ಸಮಾನತೆ all are equal before the law ಅಂತ ಒಂದು ಮಾತಾಡ್ತಾ ಹೇಳುತ್ತೆ. ಬಟ್ ಆದ್ರೆ ಈಗ ನಮ್ಮ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ, ಎಲ್ಲ ರಂಗದ ಅಸಮಾನತೆಗಳಲ್ಲಿದೆ. ಇಡೀ ನಾಡಿನಾದ್ಯಂತ ಎಲ್ಲ ಕಡೆಗೂ ನಿನ್ನೆ ಜಗಳೂರು, ದಾವಣಗೆರೆ ಮತ್ತು ಬೇರೆ ಬೇರೆ ಕಡೆಗಳಲ್ಲೆಲ್ಲ ಸಮಾನ ಮನಸ್ಕ ಸಂಗಾತಿಗಳನ್ನ ಸೇರಿಸಿ ಸಭೆ ಮಾಡುವಂಥದ್ದು. ಇದಕ್ಕೇನು ಅಬ್ಬರದ ಪ್ರಚಾರ ಬೇಕಿಲ್ಲ, ಯಾವುದೇ ಬ್ಯಾನರ್ ಬಂಟಿಂಗ್ಗಳು ಏನೂ ಬೇಡ. ಆ ಸ್ನೇಹಿತರ ಜೊತೆಗೆ ಒಂದು ಒಂದು ಸಮಾನವಾಗಿ ಸಂವಾದ ಮಾಡುವಂತ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ಚೇತನ್ ಅಹಿಂಸ ಅಹಿಂಸರವರು ಕಳೆದ ಮೂರು ದಿನಗಳ ದಿನಗಳ ಹಿಂದೆ ನಮಗೆ ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಾವೆಲ್ಲ ಸಮಾನ ಮನಸ್ಕ ಸಂಗಾತಿಗಳು ಇವೆ, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕಮ್ಯುನಿಸ್ಟ್ ಸಂಘಟನೆಗಳು ಮತ್ತು ಎಲ್ಲ ಬೇರೆ ಬೇರೆ ಸಂಗಾತಿಗಳ ಜೊತೆಗೆ ಚರ್ಚೆ ಮಾಡಿದಾಗ ಇವತ್ತು ನಮ್ಮ ಜೊತೆಗೆ ಅಹಿಂಸಾ ಚೇತನ್ ರವರು ಇದ್ದಾರೆ. ಅವರಿಗೆ ನಮ್ಮೆಲ್ಲ ಹರಪನಹಳ್ಳಿ ತಾಲೂಕಿನ ಪ್ರಗತಿಪರ ಸ್ನೇಹಿತರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೇನೆ ಆ ನಮ್ಮೆಲ್ಲ ಚಳವಳಿ ಜೊತೆಗೆ ಸದಾ ಇರುವಂತಹ ಮಹೇಶ್ವರ ಸ್ವಾಮಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೇನೆ ಆ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಆ ಪ್ರಗತಿಪರ ವಿಚಾರವಂತರಾಗಿರುವಂತಹ ಕೊಡೇಳಿ ಭೀಮಪ್ಪನವರು ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತುಂಬಾ ಆತ್ಮೀಯವಾಗಿ ಸ್ವಾಗತ ಮಾಡ್ತಾರೆ. ಇನ್ನು ಬಸವರಾಜಯ್ಯನವರು ಕೂಡ ನಮ್ಮ ಸಭೆಗೆ ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡ್ತಾರೆ. ಇನ್ನು ಮಾನವ ಬಂಧುತ್ವ ವೇದಿಕೆಯ ಮುಖಂಡರಾಗಿರುವಂತಹ ಇರ್ಫಾನ್ ಮುದ್ಗಲ್ ಅವರು, ಅವರನ್ನು ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ. ಬೇರೆ ಬೇರೆ ನಮ್ಮ ವೆಂಕಟೇಶ್ ಇದ್ದಾರೆ, ಕುಡೇಳಿ ಆಲೇಶ್, ಸುಭಾಷ್, ಪರಶುರಾಮ್ ಸಂದೇರ್, ಸಂತೋಷ್ ಮತ್ತು ಎ ಎಸ್ ಸಂತೋಷ್, ಅನೇಕ ಜನ ಸ್ನೇಹಿತರು ಆ ಪ್ರಗತಿಪರವಾಗಿ ಆಲೋಚನೆ ಮಾಡುವಂತ ಎಲ್ಲ ಸ್ನೇಹಿತರನ್ನ ಸಮಾನವಾಗಿ ಇವತ್ತು ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸೇರಿದ್ದೀವಿ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಿದ್ಲಿಂಗಯ್ಯವರು ಪ್ರಶ್ನೆ ಎತ್ತಿದ್ರು, ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತ. ಆ ಪ್ರಶ್ನೆಗೆ ಇನ್ನೂ ಉತ್ತರ ಸಿಗಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ನಮ್ಮ ದೇಶವನ್ನ ಆಳುವಂತವರು ಒಂದು ಪರಾಧೀನತೆಗೆ ಒಳಪಡಿಸುವಂತ, ಸರ್ವಾಧಿಕಾರದತ್ತ ಒಳಗಳಿಸುವಂತಹ ನಿಟ್ಟಿನೊಳಗೆ ಅನೇಕ ರೀತಿಯ ಕ್ರಮಗಳನ್ನು ನಡೀತು. ಅದಕ್ಕೆ ಪರ್ಯಾಯವಾಗಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂವಿಧಾನದ ಆಶಯಗಳೇನಿದಾವೆ, ಜಾತ್ಯತೀತತೆ, ಸಮಾನತೆ ಮತ್ತು ಆ, ಏನು ನಮ್ಮ ಎಲ್ಲರನ್ನೂ ಸರ್ವ ಸರ್ವ ಸಮಾನವಾಗಿ ಕಾಣುವಂತಹ ನಿಟ್ಟಿನೊಳಗೆ ಇಡೀ ನಾಡಿನಾದ್ಯಂತ ಒಂದು ದೀಪವನ್ನ ಹಚ್ಚಬೇಕು ಅಂತ ಪ್ರಯತ್ನ ಮಾಡುವಂತ ನಿಟ್ಟಿನಲ್ಲಿ ಅಹಿಂಸಾ ಚೇತನ್ ರವರು ಆ ನಾಡಿನಾದ್ಯಂತ ಉತ್ತಮವಾಗಿರುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರ ಚಳವಳಿಯ ಜೊತೆಗೆ ತಮಗೆಲ್ಲ ಅವರ ಚಳವಳಿಗಳ ಬಗ್ಗೆ ಗೊತ್ತಿದೆ. ತಮ್ಮ ಆ ಚಳವಳಿಯ ಜೊತೆಗೆ ನಮ್ಮ ಹರಪನಹಳ್ಳಿಯ ಪ್ರಗತಿಪರ ಆಲೋಚನೆ ಮಾಡುವಂತ ಎಲ್ಲ ಗೆಳೆಯರು ನಿಮ್ ಜೊತೆ ಒಟ್ಟಿಗೆ ಇರ್ತೀವಿ ಅಂತ ಹೇಳ್ತಾ ಆ, ನನ್ನ ಸ್ವಾಗತ ಮಾತಾಡೋದಕ್ಕೆ ಮುಗಿಸ್ತಾ ಇದ್ದೀನಿ. ನೇರವಾಗಿ ತಾವು ಮಾತಾಡ್ತೀರಾ? ನೀವು ಯಾರು ಮಾತಾಡ್ತೀರಾ? ಚೇತನ್ ಅವರು ಮಾತಾಡ್ಬೇಕಂತ ಕೇಳಿಕೊಳ್ಳೋದು.
ಈಗ ಚೇತನ್ ಅವ್ರು ಮಾತಾಡಿದ ಮೇಲೆ ಮುಂದೆ ಏನು?
ಮಾತಾಡಿದ್ಮೇಲೆ
ಅಲ್ಲ, ಚೇತನ್ ಅವ್ರು ಮಾತಾಡಿದ ಮೇಲೆ ಮುಂದೆ ಏನು ಕಾರ್ಯಕ್ರಮ ಇದೆಯಾ?
ನಾವು ಮಾತಾಡಿದ್ರೆ ಒಂದು ಸಂವಾದ ಸಂವಾದ ಖಂಡಿತ. ನಾನು ಈ ಕಡೆ ಪ್ರೊಜೆಕ್ಟರ್ ಮಾಡಿದ್ದೀನಿ, ಸೊ ನೀವು ಆ ಕಡೆ
ಸರಿ, ಅಲ್ಲೇ
ದರ್ಶನ್ ಕೇಳ್ಬಿಡು.
ಸ್ಕ್ರೀನ್ ಹಾಕಿ.
ಪ್ರಾದೇಶಿಕ ಸಮತೋಲನ ಬೆಂಗಳೂರು ಬೆಳೆಯೋದಷ್ಟೇ ಅಲ್ಲ, ಎಲ್ಲ ಭಾಗಗಳು ಬೆಳೆಯೋದು ಮುಖ್ಯ. ಸಿಗರೆಟ್ ಮದ್ಯ ನಿರೋಧಕ ಶಿಕ್ಷಣ, ಸಿಗರೆಟ್ ಮದ್ಯ ಬಳಸುವ ಹಕ್ಕಿರ್ಬೋದು, ಬಳಸ್ತಿರೋ ತಿಳುವಳಿಕೆ ಮುಂದಿನ ತಲೆಮಾರುಗಳಿಗೆ, ಮುಂದಿನ ಪೀಳಿಗೆ ಕೊಡಬೇಕು. ಅಂಗವೈಕಲ್ಯ ಹಕ್ಕು ಆರ್ಟಿಕಲ್ ಫಾರ್ಟಿ ಒನ್, ವೃದ್ಧರು ಮತ್ತು ಮಕ್ಕಳ ಹಕ್ಕುಗಳು, ಉದ್ಯಾನವನ, ಆಟದ ಮೈದಾನಗಳು ಬೆಳೆಸ್ತವೆ. ಫೈನ್. ಇವೆಲ್ಲ ಹತ್ತು ಪಾಯಿಂಟ್ ಮತ್ತು ಹೆಚ್ಚುವರಿ ಹೇಳಿದ್ದು. ಇದನ್ನ ಹೇಗೆ ಮಾಡೋದು? ನೂರ ಹನ್ನೊಂದನೇ ಮತಕ್ಷೇತ್ರದಲ್ಲಿ ಹರಪನಹಳ್ಳಿ ನಾವು ಬಂದಿದ್ದೀವಿ. ನೀವೆಲ್ಲ ಬಂದಿದ್ದೀರಾ, ಸೇರಿದ್ದೀರಾ. ನಾವು ಒಟ್ಟುಗೂಡಿಸುವಿಕೆ ಮುಖಾಂತರ ನಾವು ಕಟ್ತಾ ಬರ್ಬೇಕು. ನೀವೆಲ್ಲ ಯಾರು ಬಂದಿದ್ದೀರಾ, ಚಳವಳಿಗಾರರು, ಹೋರಾಟಗಾರರು, ಯಾರ ಸಮಾಜಮುಖಿ ಬುದ್ಧಿಜೀವಿಗಳು, ವಿಚಾರವಂತರು, ನಿಮ್ಮ ಮುಖಾಂತರ ಈ ಒಂದು ಕ್ಷೇತ್ರಗಳಲ್ಲಿ ಏಳಿಗೆಗೆ ನಾವು ಸಂವಾದ ಮಾಡಿ ಹೆಂಗೆ ಬೆಳವಣಿಗೆ ಮಾಡ್ಬೋದು ನಾವು ಚರ್ಚೆ ಮಾಡೋದು. ಬಹಳ ಮುಖ್ಯವಾಗಿ ಇವತ್ತು ನಾವು ಹೊಸ ಸಂಘಟನೆ ಕಟ್ತಾ ಇಲ್ಲ. ನಾವು ಕಟ್ತಾ ಇರೋದು ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಬೇಕು ಅಂದಾಗ ನಮ್ಗೆ ಒಮ್ಮತದ ಅಭ್ಯರ್ಥಿಗಳು ಬೇಕು. ಅದು ಈ ರೂಮ್ ನಲ್ಲೇ ಇರ್ಬೋದು, ನಾವು ಹೊರಗಿರ್ಬೋದು, ನೀವು ಹೇಳೋರು ನಿಮ್ಗೆ ಯಾರು ಸರಿ ಅನ್ಸುತ್ತೋ ಅದನ್ನ ನಾವು ಕಾರ್ಯರೂಪಕ್ಕೆ ತರಬೇಕು. ಈ ಒಂದು ಐದು ಅವಶ್ಯಕತೆ ಅಡಿಯಲ್ಲಿ ಸಿದ್ಧಾಂತದ ಮೇಲೆ ನಂಬಿಕೆ. ಇವತ್ತು ನಿಮ್ಗೆ ಹಿಂದೂ ರಾಷ್ಟ್ರ ಬೇಕು ಅಂದ್ರೆ ಬಲಪಂಥಿ, ಯಥಾಸ್ಥಿತಿ ಮನುವಾದ ರಾಮರಾಜ್ಯ ಬೇಕಂದ್ರೆ ಯಥಾಸ್ಥಿತಿ ಮಧ್ಯಪಂಥಿ ಬೇಕಾದಷ್ಟಿದೆ, ಕಮ್ಯುನಿಸ್ಟ್ ಬೇಕಿದ್ರೆ ಎಡಪಂಥಿ ಪಕ್ಷಗಳಿದ್ವೆ. ನೀವು ಸಮ ಸಮಾಜ ಬೇಕು ಅಂದ್ರೆ ಆ ಸಿದ್ಧಾಂತದಲ್ಲಿ ಅದು ನೀವು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಲಿಂಗದವರಾಗಿರ್ಲಿ, ಯಾವುದೇ ಮಾತೃಭಾಷೆ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ನೀವು ಸಮ ಸಮಾಜ ಅಂದ್ರೆ ನೀವು ನಮ್ಮ ಜೊತೆ ಬನ್ನಿ.